ನ್ಯೂಸ್ ಕನ್ನಡಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕು. ಚೇಳೂರು ತಾಲೂಕಿನ ಭೈರಪ್ಪನಹಳ್ಳಿಯಲ್ಲಿ ಇಂದು ಐಸಿಎಆರ್ ಭಾರತೀಯ ತೋಟಗಾರಿಕಾ ಹಾಗೂ ಸಂಶೋಧನಾ ಸಂಸ್ಥೆ ವತಿಯಿಂದ ತರಬೇತಿ ನೀಡಲಾಯಿತು. ತರಬೇತಿಯಲ್ಲಿ ಪ್ರಾತ್ಯಕ್ಷಿಕೆ ಮತ್ತು ಕೃಷಿ ಪರಿಕರಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಲ್ಲದೆ ಕರ್ನಾಟಕದ ಸಣ್ಣ ಹಿಡುವಳಿ ರೈತ ಮಹಿಳೆಯರ ಜೀವನೋಪಾಯ ಭದ್ರತೆಯ ಬಲವರ್ಧನೆ, ವೈವಿಧ್ಯಮಯ ವಿಸ್ತರಣಾ ವಿಧಾನಗಳ ಮೂಲಕ ತೋಟಗಾರಿಕಾ ತಂತ್ರಜ್ಞಾನಗಳನ್ನು ಅಳವಡಿಸುವ ಯೋಜನೆಯನ್ನು ಬಹಳ ಸುಖ ಸಡಗರದಿಂದ ರೈತರ ಮಹಿಳೆಯರಲ್ಲಿ ಹಂಚಿಕೊಂಡರು. ಯಾವ ರೀತಿ ನಾವು ತರಕಾರಿ ಬೆಳೆ ಬೆಳಿಬೇಕು ಎಂಬುದರ ಬಗ್ಗೆ ವಿಸ್ತರಿಸಿದರು. ಟೊಮೊಟೊ, ಬೀನ್ಸ್, ಕ್ಯಾರೆಟ್, ಬೀಟ್ರೂಟ್, ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು ಯಾವ ರೀತಿ ಬೆಳಿಬೇಕು ಎನ್ನುವುದರ ಬಗ್ಗೆ ತಿಳಿಸಿದರು. ತರಕಾರಿ ಗಿಡಗಳಿಗೆ ನಾವು ಯಾವ ರೀತಿ ರೋಗ ಬರದ ಹಾಗೆ ಕಾಪಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಸಹ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಸಹದೇವರೆಡ್ಡಿ, ವೆಂಕಟರೆಡ್ಡಿ, ಇನ್ನೂ ಹಲವು ಕೃಷಿ ಸಿಬ್ಬಂದಿ ವರ್ಗದವರು ಇದೇ ವೇಳೆ.
ನನಗೆ ಸಂಸ್ಥೆಯಲ್ಲಿ ಮುಖ್ಯವಾಗಿ ನಾವು ಅವರು ಹೇಳ್ದಂಗೆ, ಡಾಕ್ಟರ್ ರಮ್ಯಾ ಅವರು ಹೇಳ್ದಂಗೆ, ಹೂವು, ಹಣ್ಣು, ತರಕಾರಿ ಮತ್ತೆ ಔಷಧಿ ಬೆಳೆಗಳ ಬಗ್ಗೆ ಒಳ್ಳೊಳ್ಳೆ ಉತ್ತಮವಾದ ತಳಿಗಳನ್ನ ಮತ್ತೆ ಹೈಬ್ರಿಡ್ಗಳನ್ನ ಅಭಿವೃದ್ಧಿ ಮಾಡಿ ಅದನ್ನ ರೈತರಿಗೆ ತಲುಪಿಸುವಂಥದ್ದು ನಮ್ಮ ಕರ್ತವ್ಯ. ಹೊಸದಾಗಿ ಸಂಶೋಧನೆ ಮಾಡೋದು, ಅದನ್ನ ತಳಿಗಳೇ ಆಗ್ಬೋದು, ಅದ್ರ ಬಗ್ಗೆ ಯಾವ ರೀತಿ ನಾವು ಬೆಳೆ ಬೆಳಿಬೇಕು, ಉತ್ತಮವಾದ ಬೆಳೆ ಹೆಚ್ಚಿಗೆ ಇಳುವರಿ ತೆಗೆಯುವಂಥದ್ದನ್ನ ತಳಿಗಳೇ ಆಗ್ಬೋದು, ತಂತ್ರಜ್ಞಾನಗಳಾಗ್ಬೋದು, ತಿಳಿಸ್ಕೊಡುವಂಥದ್ದು ನಮ್ಮ ಸಂಸ್ಥೆಯ ಮುಖ್ಯವಾದ ಕರ್ತವ್ಯ. ಕಳೆದ ಸಲ ಆಲ್ರೆಡಿ ಹೇಳಿದೀವಿ, ಸಾಕಷ್ಟು ವಿಡಿಯೋನ ತೋರಿಸ್ತಾರಲ್ವಾ, ನೋಡಿದಿರಲ್ವಾ? ಜ್ಞಾಪಕ ಇಲ್ಲ ಇದೆಯಾ? ಏನೇನ್ ನೋಡಿದ್ದೀರಿ?
ಮಶ್ರೂಮ್ ನೋಡಿ.
Very good. So mushroom ಶುರು ಮಾಡ್ತೀರಲ್ವಾ ಇವಾಗ? ಆಗ್ಲೇ ಹೇಳ್ದಂಗೆ ಇವು ಹೂವು, ಹಣ್ಣು, ತರಕಾರಿ, ಔಷಧಿ ಬೆಳೆ ಜೊತೆಗೆ ನಮ್ಮ ಅಣಬೆ ಬೇಸಾಯದ ಬಗ್ಗೆ ಕೂಡ ಸಾಕಷ್ಟು ಸಂಶೋಧನೆ ಮಾಡಿದ್ವಿ. ಸುಮಾರು ತಳಿಗಳನ್ನ ನಾವು ಅಭಿವೃದ್ಧಿ ಮಾಡಿ.
ಆಮೇಲೆ ಬಂದು ಇಲ್ಲಿ ಸ್ವಲ್ಪ ಪರಿಕರಗಳು, ನಮ್ದು ಸೂಕ್ಷ್ಮಾಣು ಜೀವಿ ಗೊಬ್ಬರ ಇದೆ, ಮತ್ತೆ ತರಕಾರಿ ಸ್ಪೆಷಲ್ ಅಂತ ಒಂದು ಲಘು ಪೋಷಕಾಂಶಗಳದ್ದು ಗೊಬ್ಬರ ಇದೆ. ಅದನ್ನು ನಿಮ್ಗೆ ತರಕಾರಿ ಬೆಳೆಗೆ ಹೆಲ್ಪ್ ಆಗ್ಲಿ ಅಂತ ಕೊಡ್ತಿದೀವಿ, ತರಕಾರಿ ಸ್ಪೆಷಲ್ ಅಂತ. ಅದನ್ನ ಹೆಂಗೆ ಯೂಸ್ ಮಾಡ್ಬೇಕು ಅಂತ ಹೇಳ್ತೀವಿ. ಅದಕ್ಕೆ ಮುಂಚೆ ಸರ್ ಮಾತಾಡ್ಬಿಡ್ತಾರೆ.
ನಂಜಾಣು ಅಥವಾ ವೈರಸ್ ರೋಗ ಅಂತ ಬರುತ್ತೆ ಸಾಮಾನ್ಯವಾಗಿ. ಆದ್ರೆ ನಮ್ಮ ತಳಿಗೆ ಯಾವುದೇ ಕಾರಣಕ್ಕೂ ವೈರಸ್ ಬರ್ದಾರಂತ ನಮ್ಮ ನಿರೋಧಕ ಶಕ್ತಿ ಪಡೆದಿರ್ತಕ್ಕಂಥ ತಳಿ ಬೆಂಡೆನಲ್ಲಿ. ಹಂಗಾಗೂ ಇದೇ ಮಾಡ್ಕೋಬಹುದು. ಇದನ್ನ ನೀವು ಬೀಜ ಮಾಡ್ಕೊಳಕ್ಕಾಗಲ್ಲ, ಗೊತ್ತಾಯ್ತಾ? ಇದು ಹೈಬ್ರಿಡ್. ಹಂಗಾಗಿ ಆದ್ರೆ
Star news Kannada, Chelur.
ಇದೆಯಲ್ಲ, ಇದನ್ನ ಬೀಜಗಳು ನೀವೇ ಮಾಡ್ಕೋಬಹುದು. ಒಂದ್ಸಲ ನೀವು ಹಾಕೊಂಡ್ರೆ ಇದನ್ನ ನೀವೇ ಬೀಜ ಮಾಡ್ಕೋಬಹುದು. ಇದು ಒಂದು.